Akashvani Mangalore. Kavyayana, ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 76ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಮಧೂರು ರಾಮಪ್ರಕಾಶ ಕಲ್ಲೂರಾಯ, ವ್ಯಾಖ್ಯಾನಕಾರರು ಗಣರಾಜ ಕುಂಬ್ಳೆ.
ಚಕ್ರಾಂಕಪುರದಲ್ಲಿ ಶ್ರೀರಾಮನ ರಾಮಾಶ್ವಮೇಧದ ಕುದುರೆ ಇದೆ. ಪುರದರಸನಾದಂತಹ ಸುಬಾಹು ಕಟ್ಟಿದ ಕುದುರೆಯನ್ನು ಉಳಿಸಿಕೊಳ್ಳುವುದಕ್ಕಾಗಿ ಹೋರಾಟದ ಕಣಕ್ಕೆ ಹೊರಟಿದ್ದಾನೆ. ಆತನ ಮಗ ಈಗಾಗಲೇ ಸೋತಿದ್ದಾನೆ. ಮಗ ಸೋತ ವರ್ತಮಾನವನ್ನು ತಿಳಿದ ಸುಬಾಹು ಕೆರಳಿದ್ದಾನೆ. ಚತುರಂಗ ಬಲಸಹಿತವಾಗಿ ಸೋದರರನ್ನು ಒಡಗೊಂಡು ಕಾಳಗದ ಕಣಕ್ಕೆ ಬರುತ್ತಿದ್ದಾನೆ. ಅವನ ಚತುರಂಗ ಬಲದ ಸೊಗಸೇನು ಎನ್ನುವುದನ್ನು ಮುದ್ದಣ ಬಹಳ ಸುಂದರವಾಗಿ ಬಣ್ಣಿಸುತ್ತಿದ್ದಾನೆ.
ಅಂತು ಇಳಿತರ್ಪ ಸೊವಡುಗುವ ದಾನಧಾರೆಯ ಪನಿತು ಮೊಳಂಗಾಲೊಳ್ ಕಾಲ್ಪರಿವನೊರೆಯ ತಲೆಯೊಳೊಟ್ಟಿದ ಮಣ್ಣ ಹೊಸತೊಂದು ಮಾಳ್ಕೆಯಿಂ ಬೆನ್ನರೆಂಜೆಯ ಪಕ್ಕೆಯ ಗುಳದ ಕೋಡ ಕೀರ್ತಿ ಮುಖದ ಕೊರಲ ಕಿರುಗಂಟೆಯ ಕಾಲಗಗ್ಗರ ಗೆಜ್ಜೆಯ ನೊಸಲ ಜಂಟಿ ಚೌರಿಯ ಕೈಯ ಇಟ್ಟಿಯ ಸಿಂಗರದ ನೆಲೆಬೆಟ್ಟುಗಳೊಟ್ಟಜದಂತೆ ಮುಗಿಲೊಡ್ಡಿನ ದಡ್ಡಿಯಂತೆ ಜವನಾರ್ಗಳ ಜಂಗುಳಿಯಂತೆ ನಡೆವ ಕಾರೊಡಲ ಪೇರಾನೆಗಳ ಜವನಾರ್ಗಳ ಜಂಗುಳಿಯಂತೆ ನಡೆವ ಕಾರೊಡಲ ಪೇರಾನೆಗಳ.
ಸುಬಾಹುವಿನ ಚತುರಂಗ ಬಲದ ಬಣ್ಣನೆ ಬಹಳ ಸೊಗಸಾಗಿದೆ. ಚತುರಂಗ ಬಲದಲ್ಲಿ ಸಾಮಾನ್ಯವಾಗಿ ಎದುರು ಭಾಗದಲ್ಲಿ ಆನೆಗಳ ಸೈನ್ಯ ಇರ್ತದೆ. ಯುದ್ಧಕ್ಕೆ ಗಂಡಾನೆಗಳನ್ನೇ ಆಯ್ಕೆ ಮಾಡಿರುತ್ತಾರೆ. ಮದವೇರಿದಂತಹ ಆನೆಗಳ ಗಂಡಸ್ಥಳದಿಂದ ಒಸರುವ ಧಾರಾಕಾರ ದ್ರವವೇ ದಾನ. ಆ ಮದ ರಸ, ಆ ದಾನ ಎಂಬ ರಸ ಅದು ಗಂಡಸ್ಥಳದಿಂದ ಹರಿದಿದೆಯಂತೆ, ಮೊಣಕಾಲವರೆಗೆ ಇಳಿದಿದೆಯಂತೆ, ನೊರೆಗಟ್ಟಿದೆಯಂತೆ. ಈ ಆನೆಗಳಂತೂ ರಣಾಂಗಣಕ್ಕೆ ಬಂದ ಉತ್ಸಾಹದಲ್ಲಿ ಸ್ಫೂರ್ತಿಗೋ ಎಂಬ ಹಾಗೆ ಮಣ್ಣನ್ನು ಸೊಂಡಿಲಲ್ಲೆತ್ತಿ ತಲೆ ಮೇಲೆ ಎರಚಿಕೊಂಡಿವೆ. ನೋಡಿದರೆ ರಣಗಂಧವನ್ನು ಹಚ್ಚಿಕೊಂಡಂತಿದೆ. ಅವುಗಳ ಬೆನ್ನಿಗೆ ಆಕರ್ಷಕವಾದ ಬಣ್ಣ ಬಣ್ಣದ ಹಾಸುಗಳನ್ನು ಕಟ್ಟಿದ್ದಾರೆ, ಪಕ್ಕೆಗೆ ಗುಳಗಳನ್ನು ಕಟ್ಟಿದ್ದಾರೆ, ದಂತಗಳಿಗೆ ಕೀರ್ತಿಮುಖಗಳನ್ನು ಸಿಕ್ಕಿಸಿದ್ದಾರೆ, ಕೊರಳಿಗೆ ಗಿರುಗಂಟೆಯನ್ನು ಕಟ್ಟಿದ್ದಾರೆ. ಅದರ ಕಿಂಕಿಣಿ ರವ ಯುದ್ಧರಂಗದ ಸ್ವನವನ್ನು ಇನ್ನಷ್ಟು ಹೆಚ್ಚಿಸಿದೆ. ಅವುಗಳ ಕಂಬದಂತಹ ಕಾಲಿಗೆ ಗಗ್ಗರ ಗೆಜ್ಜೆಯನ್ನು ಕಟ್ಟಿದ್ದಾರೆ. ಈ ಗಗ್ಗರ ಎಂಬ ಪದವನ್ನು ಕೇಳಿದಾಗ ದಕ್ಷಿಣ ಕನ್ನಡದ ಭೂತಾರಾಧನೆಯ ನೆನಪು ನಮಗಾಗುತ್ತದೆ. ಆನೆಗಳ ಕಾಲುಗಳಿಗೆ ಕಟ್ಟಿದ ಗಗ್ಗರ ಗೆಜ್ಜೆಯ ಘಲ್ ಘಲ್ ನಾದ ಆ ರಣರಂಗದ ಗಂಭೀರತೆಯನ್ನು ಹೆಚ್ಚು ಮಾಡಿದೆ. ಆನೆಗಳ ಹಣೆಗೆ ಜಂಟಿ ಚಾಮರವನ್ನು ಕಟ್ಟಿದ್ದಾರಂತೆ. ಗಂಡಾನೆಗಳ ಆ ಸೊಂಡಿಲಿಗೆ ಈಟಿಗಳನ್ನು ಕಟ್ಟಿ ಅವು ನುಗ್ಗಿದಾಗ ಎದುರಾಳಿಗಳ ಸೈನ್ಯ ನುಗ್ಗು ನುರಿಯಾಗಬೇಕು, ಅವು ನಾಶವಾಗಬೇಕೆನ್ನುವುದೇ ಉದ್ದೇಶ. ಹೀಗೆ ಯುದ್ಧದ ಸಿಂಗಾರವನ್ನು ಪಡೆದಂತಹ ಆನೆಗಳ ಪಡೆ ಒಮ್ಮೆ ನೋಡಿದರೆ ಎದುರಾಳಿಗಳಿಗೆ ಯಮನಾಳುಗಳೇ ಬಂದರೋ ಎನ್ನುವ ಭಾವನೆ ಬರಬೇಕಂತೆ. ಅವುಗಳ ಮೈಯ ಕಪ್ಪು ಬಣ್ಣವನ್ನು ನೋಡಿದರೆ ಮಳೆಗಾಲದಲ್ಲಿ ದೊಡ್ಡದಾದಂತಹ ಮೋಡಗಳು ಒಂದನ್ನೊಂದು ತಾಗುತ್ತಾ ಒಟ್ಟಾಗಿ ಮೊತ್ತವಾಗಿ ಬಂದಂತೆ ಕಪ್ಪು ಕಪ್ಪಾಗಿ ತೋರುತ್ತಿತ್ತಂತೆ. ಇದು ಮೊದಲ ಮದ್ದಾನೆಗಳ ಪಡೆಯಾಗಿದ್ದರೆ ಅವುಗಳ ಹಿಂದೆ ಅಶ್ವಪಡೆ ಹೇಗಿತ್ತು ಎನ್ನುವುದನ್ನು ಕವಿ ಮಿಂಚಿನ ಸಂಚಾರವಾಗುವಂತೆ ಚಿತ್ರಿಸುತ್ತಾನೆ.
ಮತ್ತಂ ಮಿಂಚಿನ ವೇಗದಂತೆ ಸಿಡಿವ ಸಿಡಿಲಂತೆ ಕಡಲ ತೆರೆಯೊಳ್ಗಿನಂತೆ ಬೆಳಗಿನ ಪರ್ಬುಗೆಯಂತೆ ಮೀರಿ ಧೀಂಕಿಡುವ ಪೊನ್ನ ಕಡಿಯಾಣದ ಸಮ್ಮದವಾಗೆಯದ ರನ್ನದ ಪಲ್ಲಣದ ಸೊಗಸಿನ ತುರಗದಡದ.
ಅಶ್ವಪಡೆಯಂತೂ ಚುರುಕಿನಲ್ಲಿ ಮಿಂಚಿನಂತೆ, ಅಬ್ಬರದಲ್ಲಿ ಸಿಡಿಲಿನಂತೆ, ಉಬ್ಬರದಲ್ಲಿ ಕಡಲ ತೆರೆಯಂತೆ ಕಾಣಿಸುತ್ತಿದ್ದುವಂತೆ. ಅವುಗಳ ಮೈ ಬೆಳಗಿನ ಬೆಳ್ಳಂಬೆಳಕಾಗಿ ಹಬ್ಬಿ ಹೋದಂತೆ ಕಾಣುತ್ತಿತ್ತಂತೆ. ಆ ಅಶ್ವಗಳ ಉತ್ಸಾಹ ಎಷ್ಟೆಂದರೆ ಅಶ್ವಾರೋಹಿಗಳ ಕಡಿವಾಣದ ಸೆಳವನ್ನೂ ಮೀರಿ ದಿಗಿಣ ತೆಗೆಯುವ ಎನ್ನುತ್ತಾನೆ ಕವಿ. ದಿಗಿಣ ತೆಗೆಯುವುದಂದ್ರೆ ನೆಗೆಯುವುದು ಅಂತ. ಆ ಅಶ್ವಗಳು ಹೇಗೆ ನೆಗೆಯುತ್ತಿದ್ದುವು ಎನ್ನುವುದನ್ನು ಕವಿ ಯಕ್ಷಗಾನದ ದಿಗಿಣ ಎನ್ನುವ ಶಬ್ದದ ಮೂಲಕವಾಗಿ ಸೂಚಿಸ್ತಾನೆ. ಇದು ಉತ್ಸಾಹಕ್ಕೂ ವೀರರಸಕ್ಕೂ ಇರುವಂತಹ ಸಂಬಂಧವನ್ನು ಸೂಚಿಸ್ತಾನೆ. ಹೊನ್ನ ಬಣ್ಣದ ಕಡಿವಾಣದಿಂದ ಹಿಡಿಯಲ್ಪಟ್ಟಂತಹ ಅಶ್ವಗಳು, ಅವುಗಳ ಬೆನ್ನಿನ ಮೇಲೆ ಅತ್ತಿತ್ತ ಚಿಮ್ಮುತ್ತಿರುವ, ಆಗಾಗ ಎಚ್ಚರಕ್ಕೆ ಏಟುಕೊಡುತ್ತಿರುವ ಚಮ್ಮಟಿಕೆಗಳು, ಅವುಗಳ ಕಡಿವಾಣಗಳಿಗೆ ಕಟ್ಟಿದಂತಹ ವಾಘೆಗಳು, ಅವುಗಳ ಬೆನ್ನ ಮೇಲೆ ರತ್ನಖಚಿತವಾದಂತಹ ಹಲ್ಲಣಗಳನ್ನು, ಅಂದರೆ ಬೆನ್ನಹಾಸುಗಳನ್ನು ಕಟ್ಟಿದ್ದಾರೆ ಎನ್ನುವುದಾಗಿ ಕವಿ ವರ್ಣನೆ ಮಾಡ್ತಾನೆ. ಇಂತಹ ಸಿಂಗಾರಗೊಂಡಂತಹ ಅಶ್ವಪಡೆ ಉತ್ಸಾಹದ ಚಿಲುಮೆಗಳಾಗಿ ತನ್ನ ಬೆನ್ನ ಮೇಲೇರಿದಂತಹ ಯೋಧನಿಗೂ ಇನ್ನಷ್ಟು ಸ್ಫೂರ್ತಿ ಕೊಡುವ ಹಾಗೆ ಮುಂದೊತ್ತಿ ಮುಂದೊತ್ತಿ ಮುನ್ನುಗ್ಗಿ ಹೋಗುತ್ತಿವೆಯಂತೆ. ಅವರ ಹಿಂದೆ ರಥದ ಪಡೆಯಿದೆ.
ಎತ್ತಿದ ನೊಗದ ಸುತ್ತುವ ಗಾಲಿಯ ಬಿಗಿದಚ್ಚಿನ ನಿಂದ ಪಾಪೆಯ ನೆಮ್ಮಿದ ಅರಗೀಲ ಸಮಕಟ್ಟಿದೀಸಿನ ಗಟ್ಟಿಸಿದ ಮೊಗಬಾಡದ ಬೆಟ್ಟಿದ ಕೀಲ ಕಟ್ಟಿದ ಕುದುರೆಯ ನಟ್ಟ ಪಳಯಿಗೆಯ ತೇರ್ಗಳ ಮೊತ್ತದ ತೇರ್ಗಳ ಮೊತ್ತದ.
ತೇರುಗಳ ಮೊತ್ತ ರಥದ ಪಡೆ ಇದು ಇನ್ನೂ ವಿಶಿಷ್ಟ. ರಥದ ಮುಂಭಾಗದ ನೊಗಕ್ಕೆ ಕಟ್ಟಿದ ಮೊಗವೆತ್ತಿದ ಕುದುರೆಗಳು ರಥವನ್ನೆಳೆಯುವಲ್ಲಿ ಉತ್ಸಾಹ ಹೊಂದಿವೆ ಎನ್ನುವುದನ್ನು ಸೂಚಿಸಿದರೆ, ರಥದ ಗಾಲಿಗಳು ಗರಗರ ತಿರುಗುತ್ತಾ ತಾವು ಯುದ್ಧಕ್ಕಾಗಿ ಇನ್ನಷ್ಟು ಉತ್ಸಾಹದಿಂದ ಮುಂದೆ ಹೋಗುತ್ತಿವೆ ಎನ್ನುವುದಾಗಿ ಕಾಣಿಸುತ್ತಿವೆಯಂತೆ. ನಿಂದ ಪಾಪೆಯ ಸುರಕ್ಷಿತ ಅರೆಗೂಲುಗಳಿರುವ ರಥದಲ್ಲಿ ಸಿಂಗಾರಕ್ಕಾಗಿ ವಿವಿಧ ಬೊಂಬೆಗಳನ್ನು ಕೀಲಿಸಿದ್ದಾರೆ. ಅಷ್ಟು ಮಾತ್ರವಲ್ಲ, ರಥಕ್ಕೆ ಪತಾಕಾಸ್ತಂಭವೂ ಇದೆ, ಪತಾಕೆಯೂ ಇದೆ. ರಥಾರೋಹಿಯಾದವನು ತಂತಮ್ಮ ರಥಕ್ಕೆ ಚಿತ್ರ ವಿಚಿತ್ರವಾದ ಸಂಕೇತಗಳಿರುವಂತಹ ಪತಾಕೆಗಳನ್ನು ಕಟ್ಟಿಕೊಂಡು ತನ್ನ ಗುರುತನ್ನು ಜಾಹೀರು ಮಾಡುತ್ತಾನೆ. ಹೀಗೆ ರಥದ ಪಡೆಯೂ ಕೂಡ ಅತ್ಯಂತ ವಿಶಿಷ್ಟವಾಗಿ ಯುದ್ಧದ ವೈಭವವನ್ನು ಹೆಚ್ಚಿಸಿವೆ. ಇನ್ನು ಕೊನೆಯದಾದ ಕಾಲಾಳು ಪಡೆಯಂತೂ ಇನ್ನಷ್ಟು ಭೀಕರವಾಗಿದೆ. ಇವರ ಉತ್ಸಾಹ,
ಮತ್ತಂ ಮಾರಿಯೊಳ್ ಪೋರ್ವ ಮಸಣಿಯೊಳ್ ಗಸಣಿಗೈವ ಜವನಂ ಜವಗೆಡಿಸುವ ಕುಳಿಕನಂ ಗುಳಿಗೆಗಟ್ಟುವ ಪೆರ್ಕಳದ ಕಾಲಾಳ್ಗಳ ಪಡೆಯ.
ಸುಬಾಹುವಿನ ಕಾಲಾಳು ಪಡೆ ಅತ್ಯಂತ ಕೆಚ್ಚಿನದು, ಹೆಚ್ಚಿನದು. ಈ ರಾವುತರು ಎಂತಹ ವೀರರು ಎಂದರೆ ಮಾರಿ ಪಡೆಯೊಂದಿಗೂ ಹೋರಾಟ ಮಾಡಬಲ್ಲ ಸಾಮರ್ಥ್ಯದವರಂತೆ. ಮಸಣಿ ದೇವತೆಯನ್ನೂ ಗಸಣಿ ಮಾಡಬಲ್ಲವರು. ಮಸಣಿ ದೇವತೆ ಅಂದರೆ ಸ್ಮಶಾನ ದೇವತೆ ಅಂತ. ಶಾಕಿನಿ, ಡಾಕಿನಿ, ಜ್ವಾಲಿನಿ, ಮಾಲಿನಿ ಮುಂತಾದಂತಹ ಸ್ಮಶಾನ ದೇವತೆಗಳನ್ನು ಯುದ್ಧರಂಗದಲ್ಲಿ ಅವರ ಪ್ರವೇಶವನ್ನು ಅನೇಕ ಮಂದಿ ಪುರಾಣಕರ್ತರು ಬಣ್ಣಿಸಿದ್ದಾರೆ. ಮುದ್ದಣ ಸುಬಾಹುವಿನ ರಾವುತರು ಮಸಣಿ ದೇವತೆಯನ್ನು ಗಸಣಿ ಮಾಡಬಲ್ಲ, ಅಂದರೆ ದೆಸೆಗೆಡಿಸಿ ಸೋಲಿಸಿ ನುಚ್ಚುನೂರು ಮಾಡಬಲ್ಲ, ನಾಶ ಮಾಡಬಲ್ಲ ಸಾಮರ್ಥ್ಯದವರು ಈ ರಾವುತರು ಎನ್ನುವುದಾಗಿ ಬಣ್ಣಿಸ್ತಾನೆ. ಜವನೇ ಒಂದು ವೇಳೆ ಬಂದರು, ಯಮನೇ ಬಂದರು, ಅವನನ್ನೂ ಕೂಡ ಹಿಂದೆ ಹೋಗು ಎನ್ನುವುದಾಗಿ ಹಿಮ್ಮೆಟ್ಟಿಸುವವರು.
ನಮ್ಮ ಕರಾವಳಿಯಲ್ಲಿ ಗುಳಿಗ ದೈವ ಅಂದ್ರೆ ಅತ್ಯಂತ ದೊಡ್ಡದು, ಶಿವಗಣಗಳಲ್ಲಿ ಒಂದು. ಅಂತಹ ಗುಳಿಗನೇ ಬಂದರೂ ಕೂಡ ಅವನನ್ನು ಗುಳಿಗೆಗಟ್ಟಿ ನುಂಗಿಬಿಟ್ಟಾರಂತೆ. ದೊಡ್ಡ ದೊಡ್ಡ ಯುದ್ಧಗಳಲ್ಲಿ ಭಾಗವಹಿಸಿದ, ಅಂದರೆ ಪೆರ್ಕಳಗಳಲ್ಲಿ ಭಾಗವಹಿಸಿದ ದೊಡ್ಡ ಪಡೆ ಈ ರಾವುತರದು, ಕಾಲಾಳುಗಳುವುದು ಎನ್ನುವುದಾಗಿ ಕವಿ ಬಣ್ಣಿಸಿ ಈ ಸೈನ್ಯ ಹೇಗೆ ಸಾಗಿತು ಎನ್ನುವುದನ್ನು ಸೊಗಸಾಗಿ ಹೇಳ್ತಾನೆ.
ಮತ್ತಂ ಕಳಿಲೆಯ ಕಾಯ್ವನ್ ಏಡಿಸುವ ಬಲ್ಸಿಂಗನ ಮುಂಗಡಿಯ ಜರ್ವನ್ ಅಣಗಿಸುವ ಪಲ್ಲಮರಿಯ ಚಲ್ಲದ ಸೊರ್ಕನ್ ಇಳಿಕೈವ ಬೀರದ ಜೋದರ ದಳ ಉಳದಿಂ ಸೇನೆ ಗಳಿಗೆ ಗಳಿಗೆಗೆ ಮುಂದೊತ್ತಿ ಕಡಲ್ಗೆ ಪಡಿಗಡಲ್ ಕೈ ಎತ್ತಿ ನಡೆವಂತು ನಡೆದು ಮುಗಿಲ್ ಮುಗಿಲಂ ತಾಗಿದಂತೆ ಬೆಟ್ಟು ಬೆಟ್ಟ ಮನ್ ಇದಿರ್ತಿದಂತೆ ತಾಗಿ ನಿಲ್ವುದುಂ.
ಸುಬಾಹುವಿನ ಸೈನ್ಯ ಅತ್ಯಂತ ಕಡುಹಿನಿಂದ ಯುದ್ಧರಂಗಕ್ಕೆ ಸಾಗಿತಂತೆ. ಕಳಿಲೆಯ ಕಾಯ್ಪನ್ನೇ ಲೇವಡಿ ಮಾಡುವ ಹಾಗೆ, ಅದನ್ನೇ ಹೀಯಾಳಿಸುವ ಹಾಗೆ, ವನರಾಜ ಸಿಂಹನ ಗರ್ವವನ್ನೂ ಕೂಡ ಮೀರಿಸುವ ಹಾಗೆ, ಪಲ್ಲಮರಿಯ ಅಂದರೆ ಆನೆಯ ಮರಿಯ ಸೊಕ್ಕನ್ನು ಕೂಡ ಇಳಿಸುವಂತೆ ಗಳಿಗೆ ಗಳಿಗೆಗೆ ಉತ್ಸಾಹ ಮೇರೆವರಿಯುತ್ತಾ ಕಡಲಿಗೆ ಪ್ರತಿಕಡಲೋ ಎಂಬಂತೆ ಕಾಣಿಸಿತಂತೆ. ಮೇಘವು ಮೇಘವನ್ನು ಘಟ್ಟಿಸಲು ಒಟ್ಟಾಗಿ ಬಂದಂತೆ, ಬೆಟ್ಟವು ಬೆಟ್ಟವನ್ನು ಕುಟ್ಟುವಂತೆ ಒಟ್ಟಾಗಿ ಬಂದು ಶತ್ರುಹನ ಸೇನೆಯ ಎದುರು ನಿಂತಿತು. ಇದನ್ನೇ ಶತ್ರುಹನ ಸೇನೆಗೆ ತಾಗಿತು ಎನ್ನುವುದಾಗಿ ಕವಿ ಬಣ್ಣಿಸ್ತಾನೆ. ಈ ಸುದ್ದಿ ಬಿದ್ದ ದಮನನಿಗೆ ತಿಳಿಯಿತಂತೆ. ತನ್ನವರೇ ಬಂದರು ಎಂಬ ಸುದ್ದಿಯನ್ನು ತಿಳಿದು,
ಮೊದಲ ರಣರಂಗದೊಳ್ ಪಗೆಯ ಕೋಲ ಪೊಯ್ಗೆ ಬಸವಳಿದು ಮುಚ್ಚೆಗೆ ಸಂದ ದಮನನ್ ಅಳಿದುಳಿದ ಮೈಗಾಪಿನ ತುಳಿಲಾಳ್ಗಳ ಶೈತ್ಯೋಪಚಾರದತ್ತಣಿಂ ಮೈ ತಿಳಿದು ಎತ್ತಂ ದಿಟ್ಟಿಸುವ ಭರದೊಳ್ ಇದಿರ್ಗೆ ಬಂದ ತನ್ನಯ್ಯನ ಬೆಂಬಲದ ಸೇನೆಯಂ ಕಂಡು ತಾನ್ ಅವರೊಳೊಂದಿದಂ, ತಾನ್ ಅವರೊಳೊಂದಿದಂ.
ತನ್ನ ತಂದೆಯಾದ ಸುಬಾಹುವಿನ ಸೈನ್ಯ ಯುದ್ಧರಂಗಕ್ಕೆ ಬಂದಿದೆ ಎನ್ನುವುದನ್ನು ದಮನ ತಿಳಿದನಂತೆ. ಶತ್ರುವಾದಂತಹ ಪುಷ್ಕಲನ ಹೊಡೆತವನ್ನು ತಿಂದು ಧರಾಶಾಯಿಯಾಗಿದ್ದಂತಹ ಈ ರಾಜಕುಮಾರನಿಗೆ ತನ್ನ ತಂದೆಯ ಸೈನ್ಯವನ್ನು ನೋಡಿ ಸಂತೋಷವಾಯಿತಂತೆ, ಉತ್ಸಾಹವಾಯಿತಂತೆ. ಸೇವಕರು ಆಗಲೇ ಆತನಿಗೆ ಶೈತ್ಯೋಪಚಾರವನ್ನು ಮಾಡಿ ಅವನ ಗಾಯಗಳಿಗೆ ಬೇಕಾದಂತಹ ಚಿಕಿತ್ಸೆಯನ್ನು ಮಾಡಿ ಸಿದ್ಧರಾಗಿಸಿದ್ರು. ಮೈಗಾದ ಗಾಯ ಸೇವಕರ ಉಪಚಾರದಿಂದ ಹೋದರೆ ತನ್ನ ತಂದೆಯ ಬೆಂಬಲದ ಸೈನ್ಯವನ್ನು ಕಂಡು ಮನಸ್ಸಿಗಾದ ಗಾಯವು ಮಾಯವಾಯಿತು. ತಾನೂ ಕೂಡ ಅವರೊಂದಿಗೆ ಹೋರಾಟಕ್ಕಾಗಿ ಸಿದ್ಧನಾದನಂತೆ.
ಮತ್ತಂ ಇಂತಳವಾಂತ ಕುವರನೊಂದಿರಕ್ಕೆ ಮೈವೆರ್ಚಿ ಸುಭುಜಂ ಪಗೆರಾಯರಂ ಕೊಲ್ವೆನೆಂಬ ಆಸೆಯಿಂಬಾಸೆಗೊಟ್ಟು ತನ್ನ ಪಡೆಯಂ ಕೊಂಚೆಗಟ್ಟಿನ ಕೋಂಟೆಯಂತೆ ಸಮೆದು ತನ್ನ ಪಡೆಯಂ ಕೊಂಚೆಗಟ್ಟಿನ ಕೋಂಟೆಯಂತೆ ಸಮೆದು ಮೊಗದೊಳ್ ಅನುಜ ಸುಕೇತುವಂ ಕೊರಲೆಡೆಯೊಳ್ ಚಿತ್ರಾಂಗನಂ ಪಕ್ಕಂಗಳೊಳ್ ಚಿತ್ರ ದಮನರಂ ಇರಿಸಿ ತಾಂಬಾಲದೊಳ್ ನಿಂದು ಒಡಲೊಳ್ ಮಿಕ್ಕ ಜೋದರಂ ತುಂಬಿ ಯುದ್ಧ ಸನ್ನದ್ಧನಾದಂ.
ಸೋಲಿನ ದುಃಖದಿಂದ ಮುಕ್ತನಾದಂತಹ ತನ್ನ ಮಗನನ್ನು ನೋಡಿ ಸುಬಾಹುವಿಗೂ ಕೂಡ ಉತ್ಸಾಹ ಇನ್ನಷ್ಟು ಹೆಚ್ಚಿತು. ಯುದ್ಧವನ್ನು ಒಟ್ಟಾರೆ ಮಾಡುವುದಲ್ಲ, ಬದಲಾಗಿ ವ್ಯವಸ್ಥಿತವಾಗಿ ಮಾಡಬೇಕು, ವ್ಯೂಹರಚನೆ ಮಾಡಿ ಮಾಡಬೇಕು. ಇದು ಪ್ರಾಚೀನ ಯುದ್ಧಗಳ ಒಂದು ಕೌಶಲ. ಯುದ್ಧಕ್ಕಾಗಿ ಸುಬಾಹು ತನ್ನ ಸೇನೆಯನ್ನು ಕ್ರೌಂಚ ವ್ಯೂಹಾಕೃತಿಯಲ್ಲಿ ನಿಲ್ಲಿಸುತ್ತಾನೆ. ಕ್ರೌಂಚ ಎನ್ನುವುದೊಂದು ಹಕ್ಕಿಯ ಹೆಸರು, ಎಲ್ಲರಿಗೂ ತಿಳಿದಂಥದ್ದೇ. ಹಿಂದಿನ ಕಾಲದಲ್ಲಿ ಗೃಧ್ರವ್ಯೂಹ, ಚಕ್ರವ್ಯೂಹ, ಪದ್ಮವ್ಯೂಹ, ಕ್ರೌಂಚವ್ಯೂಹ ಮುಂತಾದಂತಹ ವ್ಯೂಹಗಳ ಪ್ರಸ್ತಾವವಿದೆ. ಹಾಗೆ ಸುಬಾಹು ತನ್ನ ಸೈನ್ಯವನ್ನು ಕ್ರೌಂಚ ಪಕ್ಷಿಯ ಆಕೃತಿಯಲ್ಲಿ ನಿಲ್ಲಿಸ್ತಾನೆ. ಕ್ರೌಂಚದ ಮುಖದಲ್ಲಿ ತನ್ನ ತಮ್ಮನಾದಂತಹ ಸುಕೇತುವನ್ನು ನಿಲ್ಲಿಸ್ತಾನೆ. ಕೊರಳಿನ ಭಾಗದಲ್ಲಿ ಚಿತ್ರಾಂಗನನ್ನು, ಎರಡು ರೆಕ್ಕೆಗಳಲ್ಲಿ ಚಿತ್ರ ಹಾಗೂ ಮಗನಾದಂತಹ ದಮರನನ್ನು ಇರಿಸಿ ತಾನು ಬಾಲದ ಸ್ಥಾನದಲ್ಲಿ ನಿಂತುಕೊಳ್ಳುತ್ತಾನೆ. ಮಿಕ್ಕಿನ ಯೋಧರನ್ನೆಲ್ಲ ಕ್ರೌಂಚ ಪಕ್ಷಿಯ ಆಕೃತಿಯ ಒಡಲಲ್ಲಿ ಇರಿಸಿ ತಾನು ಯುದ್ಧಕ್ಕೆ ಸಿದ್ಧನಾಗಿದ್ದೇನೆ ಎನ್ನುವಂತಹ ಸಂಕೇತವನ್ನು ತನ್ನ ಎದುರಾಳಿಗಳಿಗೆ ಕಳುಹಿಸಿಕೊಡುತ್ತಾನೆ.
kavyayana ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು.
ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಮಧೂರು ರಾಮಪ್ರಕಾಶ ಕಲ್ಲೂರಾಯ, ವ್ಯಾಖ್ಯಾನಕಾರರು ಗಣರಾಜ ಕುಂಬ್ಳೆ. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.